ದೆಹಲಿ ಸಿಎಂ ಅರವಿಂದ kejriwal ಗೆ ಜೈಲೇ ಗತಿ. kejriwal ಗೆ ಹದಿನಾಲ್ಕು ದಿನಗಳ ಕಾಲ ನ್ಯಾಯಾಂಗ ಬಂಧನವನ್ನ ವಿಧಿಸಲಾಗಿದೆ. ನ್ಯಾಯಾಂಗ ಬಂಧನಕ್ಕೆ ನೀಡಿದೆ ರೋಸ್ ಅವೆನ್ಯೂ ಕೋರ್ಟ್. ದೆಹಲಿಯ ಮದ್ಯ ನೀತಿ ಹಗರಣಕ್ಕೆ ಸಂಬಂಧಪಟ್ಟಂತೆ kejriwal ಗೆ ಹದಿನಾಲ್ಕು ದಿನಗಳ ಕಾಲ ನ್ಯಾಯಾಂಗ ಬಂಧನವನ್ನ ವಿಧಿಸಲಾಗಿದೆ. ಅಂದ್ರೆ ಜೈಲೇ ಗತಿ. ಮಾರ್ಚ್ ಇಪ್ಪತ್ತೊಂದಕ್ಕೆ ಅವರ ಬಂಧನ ಮಾಡಲಾಗಿತ್ತು. ಆಮೇಲೆ ಏಳು ದಿನಗಳ ಕಾಲ ಕಸ್ಟಡಿ ತೆಗೆದುಕೊಳ್ಳಲಾಗಿತ್ತು. ಮತ್ತೆ ಇವತ್ತು ಅಂದ್ರೆ ನಾಲ್ಕು ದಿನಗಳ ಕಾಲ ವಿಸ್ತರಣೆ ಆಗಿತ್ತು ಕಸ್ಟಡಿ. ಈಗ ನ್ಯಾಯಾಂಗ ಬಂಧನ ಹದಿನೈದು ದಿನಗಳ ಕಾಲ ಕಸ್ಟಡಿಗೆ ಕೇಳಿದ್ರು ಇಡಿ ಅಧಿಕಾರಿಗಳು. ಇಡಿ ಅಧಿಕಾರಿಗಳ ಮನವಿಯನ್ನ ಕೋರ್ಟ್ ತಿರಸ್ಕರಿಸಿದೆ. ಅರವಿಂದ kejriwal ತಿಹಾರ್ ಜೈಲಿಗೆ ಶಿಫ್ಟ್ ಆಗುವಂತಹ ಸಾಧ್ಯತೆಗಳು ಹೆಚ್ಚಾಗಿದ್ದಾವೆ. ದೆಹಲಿಯ ಅಬಕಾರಿ ನೀತಿ ಹಗರಣಕ್ಕೆ ಸಂಬಂಧಪಟ್ಟಂತೆ ಅಥವಾ ಮದ್ಯ ನೀತಿಯಲ್ಲಿ ನಡೆದಂತಹ ಅಕ್ರಮ, ಹದಿನಾಲ್ಕು ದಿನಗಳ ಕಾಲ ನ್ಯಾಯಾಂಗ ಬಂಧನ ಅಂದ್ರೆ ತಿಹಾರ್ ಜೈಲೇ ಗತಿ kejriwal ಗೆ. ಮೊನ್ನೆ ಕೂಡ ಇಪ್ಪತ್ತೆಂಟನೇ ತಾರೀಕಿಗೆ ಕೋರ್ಟ್ಗೆ ಅವರನ್ನು ಹಾಜರುಪಡಿಸಲಾಯಿತು. ಆಗಲೂ ಕೂಡ ಅವರೇ ಅವರೇ ವಾದವನ್ನ ಮಾಡಿದ್ರು. ಇವತ್ತು ಕೂಡ ಹಾಜರುಪಡಿಸಲಾಯಿತು. ಹದಿನಾಲ್ಕು ದಿನಗಳ ಕಾಲ ನ್ಯಾಯಾಂಗ ಬಂಧನ. ಇನ್ನೂ ಕಸ್ಟಡಿಗೆ ಬೇಕು ಅಂತ ಇಡಿ ಅಧಿಕಾರಿಗಳು ಕೇಳಿದ್ರು ಹದಿನೈದು ದಿನಗಳ ಕಾಲ. ಆದರೆ ಕೋರ್ಟ್ ಅದಕ್ಕೆ ಅವಕಾಶವನ್ನ ಕೊಡಲಿಲ್ಲ. ಇಡಿ ಅಧಿಕಾರಿಗಳು ಕೂಡ ಕೋರ್ಟ್ಗೆ ಸಾಕಷ್ಟು ರೀತಿಯಾದಂತಹ ಪುರಾವೆಗಳನ್ನು ಕೊಟ್ಟಿದ್ದಾರೆ, ಸಾಕ್ಷಿಗಳನ್ನು ಒದಗಿಸಿದ್ದಾರೆ. ನೋಡಿ, ನಿನ್ನೆ ಜೈ ನಿನ್ನೆ ಅಲ್ಲೇ ಕೂತ್ಕೊಂಡು ಜೈಲಲ್ಲಿ ಕೂತ್ಕೊಂಡು ಅರವಿಂದ್ kejriwal ಗ್ಯಾರಂಟಿಗಳನ್ನ ಅನೌನ್ಸ್ ಮಾಡಿದ್ರು. ಅಲ್ಲಿಂದಲೇ ನಾನು ಜೈಲಲ್ಲಿ ಕೂತ್ಕೊಂಡೇ ಆಡಳಿತ ಮಾಡ್ತೀನಿ ಅಂತ ಹೇಳಿದ್ರು. ಅವರ ನಾಯಕರು ಕೂಡ ಅದನ್ನೇ ನೆಚ್ಚಿಕೊಂಡಿದ್ದಾರೆ. ಬಟ್ ಈಗ ಸಾಧ್ಯತೆಗಳು ಕಡಿಮೆ ಇದೆ. ಅರವಿಂದ kejriwal ಅವರು ರಾಜೀನಾಮೆ ಕೊಡೋ ಸಾಧ್ಯತೆಗಳು ಹೆಚ್ಚಾಗಿದ್ದಾವೆ. ಯಾಕೆಂದರೆ ಅಲ್ಲಿ ನಿಯಮಗಳು ಅಡ್ಡ ಬರ್ತವೆ. ಆಲ್ರೆಡಿ ಅವರ ಪಕ್ಷದ ಮನೀಶ್ ಸಿಸೋಡಿಯಾ, ಸತ್ಯೇಂದ್ರ ಜೈನ್, ಸಂಜಯ್ ಸಿಂಗ್ ತಿಹಾರ್ ಜೈಲಿನಲ್ಲಿ ಇದ್ದಾರೆ. ಕವಿತಾ, ಕೆ ಸಿ ಆರ್ ಪುತ್ರಿ ಕವಿತಾ ಕೂಡ ಜೈಲು ಪಾಲಾಗಿದ್ದಾರೆ ಇದೇ ಅಕ್ರಮ ಮದ್ಯ ನೀತಿ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ. ಹದಿನಾಲ್ಕು ದಿನಗಳ ಕಾಲ ನ್ಯಾಯಾಂಗ ಬಂಧನ, ತಿಹಾರ್ ಜೈಲಿಗೆ ಶಿಫ್ಟ್ ಮಾಡುವಂತಹ ಸಾಧ್ಯತೆಗಳಿದ್ದಾವೆ. ಅಂದರೆ ನಮಗೆ ಇಲ್ಲಿ ಗೊತ್ತಾಗ್ತಾ ಇರೋದು ನೋಡಿ, ಈ ಪ್ರಕರಣದಲ್ಲಿ ಯಾರು ಕೂಡ ಬೇಗ ಜಾಮೀನು ತೆಗೆದುಕೊಂಡು ಆಚೆ ಬಂದಿರುವಂತಹ ಉದಾಹರಣೆಗಳಿಲ್ಲ. ಸುಮಾರು ಮೂವತ್ತರಿಂದ ಮೂವತ್ತೆರಡು ಜನ ಇದೇ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ. ಅಂಥ ಆಪ್ನ ಘಟಾನುಘಟಿ ನಾಯಕರೇ, ಉಪಮುಖ್ಯಮಂತ್ರಿ ಆದಂಥ ಮನೀಶ್ ಸಿಸೋಡಿಯಾ ಅವರೇ ತಿಹಾರ್ ಜೈಲಿನಲ್ಲಿ ಸುಮಾರು ಒಂದೂವರೆ ವರ್ಷ. ಈಗ kejriwal ಕೂಡ ಅದೇ ರೀತಿಯಾಗಿ ಕಾನೂನಿನ ಸಂಕಷ್ಟಕ್ಕೊಳಗಾಗಿದ್ದಾರೆ. ಒಂಬತ್ತು ಬಾರಿ ಅವರಿಗೆ ಸಮನ್ಸನ್ನ ನೀಡಿದರೂ ಕೂಡ don't care ಅಂದರು, ಸಮನ್ಸ್ಗೆ ಉತ್ತರ ಕೊಡಲಿಲ್ಲ, ತಿರಸ್ಕರಿಸಿದ್ರು. ಆಮೇಲೆ ಇಡಿ ಅವ್ರ ನಿವಾಸಕ್ಕೆ ತೆರಳಿ ಎರಡು ಗಂಟೆ ವಿಚಾರಣೆ ನಡೆಸಿ ಆಮೇಲೆ ಅವ್ರನ್ನ ರಾತ್ರಿನೇ ಅರೆಸ್ಟ್ ಮಾಡಿ ಕರ್ಕೊಂಡು ಹೋಗ್ತಾರೆ.
kejriwal ಅವರೇ ಅವರ ಪರವಾಗಿ ವಾದವನ್ನು ಮಂಡಿಸಿದ್ರು. ಇದು ಕೇಂದ್ರ ಸರ್ಕಾರದ ಬ್ಲಾಕ್ ಮೇಲ್ ಕುತಂತ್ರ, ಇದು ದ್ವೇಷದ ರಾಜಕಾರಣ, ವಿಪಕ್ಷಗಳನ್ನು ಹಣಿಯುವಂಥ ತಂತ್ರ, ನನ್ನ ಬಿಜೆಪಿಗೆ ಸೆಳೀತಾ ಇದ್ದಾರೆ, ಅದರಲ್ಲಿ ನನ್ನ ಪಾತ್ರ ಏನೂ ಇಲ್ಲ, ಲೋಕಸಭೆ ಚುನಾವಣೆ ಹತ್ರ ಬರ್ತಿದೆ, ಹಾಗಾಗಿ ಟಾರ್ಗೆಟ್ ಮಾಡಿದ್ದಾರೆ, ಸಾಕ್ಷಿಗಳನ್ನು ಒದಗಿಸುವಲ್ಲಿ ವಿಫಲರಾಗಿದ್ದಾರೆ ಇಡಿ ಅವರು ಅಂತೇಳಿ ವಾದ ಮಾಡಿದ್ರು. ಆದರೆ ಈಗ ಫೈನಲಿ ತಿಹಾರ್ ಜೈಲೇ ಗತಿಯಾಗಿದೆ kejriwal ಗೆ.